ಧರ್ಮಸ್ಥಳ ಸಂಘದ?
ಹೌದು, ಅದು ಲೋನು ಮನ್ನಾ ಆಗಿದೆ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಸುಗ್ರೀವಾಜ್ಞೆ ಮೂಲಕ ಸಿದ್ದರಾಮಯ್ಯ ಹೇಳಿದ್ರಲ್ಲ, ಅದು ಗೊತ್ತಿಲ್ಲ. ನಾವ್ ಈಗ್ಲೂ ಕಟ್ತಾ ಇದ್ದೀವಿ ಅದ್ರ ಬಗ್ಗೆ ಸರ್.
ಹ್ಮ್. ಯಾವೂರಮ್ಮ ನಿಮ್ದು?
ನಮ್ದು ಭಟ್ಕಳ, ಉತ್ತರ ಕನ್ನಡ.
ಉತ್ತರ ಕನ್ನಡ.
ಹೌದು, ಇಲ್ಲಿ ಎಲ್ಲರೂ ಕಟ್ತಾ ಇದ್ದಾರೆ.
ಉತ್ತರ ದಕ್ಷ ದಕ್ಷಿಣ ದಕ್ಷ
ನಾವ್ ಎಷ್ಟೇ ಇದ್ ಮಾಡಿದ್ರು ಕೆಲವ್ರು ಕೇಳ್ತಾನೆ ಇಲ್ಲ.
ಅಲ್ಲ, ದಕ್ಷಿಣ ಕನ್ನಡ ಅಲ್ಲಮ್ಮ ಅದು? ಹ್ಮ್, ಬಂಟ್ವಾಳ ಅಂತಂದ್ರೆ ಉತ್ತರ ಕನ್ನಡ ಬರುತ್ತಾ?
ಹೌದು, ಉತ್ತರ ಕನ್ನಡ, ಉತ್ತರ ಕನ್ನಡ. ಹ್ಮ್.
ಮೇಡಮ್ ಅವರೇ, ನಿಮ್ದು ಒಂದು ಬುಕ್ ಹಾಕಿ ನಮಗೆ ಆಮೇಲೆ ವಾಟ್ಸಪ್ಪಲ್ಲಿ.
ಸಂಘದ ಬುಕ್ಕ?
ಹಾಂ, ಸಂಘದ ಬುಕ್ ಹಾಕಿ. ಯೂಟ್ಯೂಬಲ್ಲಿ ಹಾಕ್ಬೋದಾ ಮೇಡಮ್ ಅವ್ರೆ ನಿಮ್ಮದು?
ಸರಿ. ಹಾ, ನಾನ್ ಸ್ವಲ್ಪ ಹೊರಗಡೆ ಇದ್ದೀನಿ, ಒಂದ್ ಅರ್ಧ ಗಂಟೆ ಬಿಟ್ಟು ಹಾಕ್ತೀನಿ ಸರ್.
ಹಾಂ ಸರಿ ಆಯ್ತು. ಅಲ್ಲಮ್ಮ, ನೀವು ಕಾಲ್ ಮಾತಾಡಿದ್ದೆಲ್ಲ ಯೂಟ್ಯೂಬಲ್ಲಿ ಹಾಕ್ಬೋದಾ?
ಕಾಲಲ್ಲಿ ಮಾತಾಡಿದ್ ನನ್ಗೆ ಗೊತ್ತಾಗಲ್ಲ.
ಹಾಂ,
ಯೂಟ್ಯೂಬ್ ಗೊತ್ತಾಗಲ್ಲ, ಯೂಟ್ಯೂಬ್ ಅಲ್ಲಿ ಹಾಕಿ.
ಅಲ್ಲಮ್ಮ, ನಿಮ್ಗೆ ಏನು ಸಮಸ್ಯೆ ಆಗಿದೆ ಅಂತ ನಾವೆಲ್ಲ ಮಾತಾಡ್ಬಿಟ್ಟು ಇದನ್ನ ಯೂಟ್ಯೂಬಲ್ಲಿ ಹಾಕ್ಬೋದಾ ಅಂತ ಕೇಳ್ತಾ ಇರೋದು.
ಹ್ಮ್. ಅಲ್ಲ, ಯೂಟ್ಯೂಬ್ ಹಾಕ್ಲಿಕ್ಕೂ ಮೊದ್ಲೇ ನಮ್ಗೆ ಸಮಸ್ಯೆ ಅಂದ್ರೆ ಲೋನು ಎಂತ ಮನ್ನಾ ಆಗಿದೆಯೋ ಗೊತ್ತಿಲ್ಲ, ಮತ್ತೆ ಸಾಲ ತುಂಬಿದ್ರು ಮತ್ತದು ತೀರ್ತಾನೇ ಇಲ್ಲ.
ಹ್ಞೂ,
ನಾವ್ ಇವಾಗಲ್ಲ.
ಅದಕ್ಕೆ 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 ಮೇಡಮ್ ಅವರೇ ನಾನು ಹೇಳ್ತಾ ಇದ್ದೀನಿ ಕೇಳ್ರಿ.
ಹಾ
ನಿಮ್ ಸಾಲ ಎಷ್ಟು ತಗೊಂಡಿದ್ದೀರಿ ನೀವು?
ಹಾ ಹಾ. ಸಾಲ ಇವಾಗ ಎರಡ್ ಲಕ್ಷ. ನಾವು ಸ್ಟಾರ್ಟಿಂಗ್ ಇಂದ ನಾವೇ ತೆಗಿತಿದ್ದೀವಿ, ಎರಡ್ ಲಕ್ಷ ಎರಡ್ ಲಕ್ಷ ಎರಡ್ ಲಕ್ಷ.
ಹ್ಮ್ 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 ಹ್ಮ್
ಹಾ.
ಎರಡು ಲಕ್ಷ ತಗೊಂಡ ತಗೊಂಡಿಗೆ ಎಷ್ಟು ಎಷ್ಟು ವರ್ಷ ಆಯ್ತು ಮೇಡಮ್ ಅವರಿಗೆ?
ಇವಾಗ ನೋಡಿ, ಮೊನ್ನೆ ಸದ್ಯದಲ್ಲಿ ಎರಡ್ ಲಕ್ಷ ತಗೊಂಡಿದ್ದು, ಅದು ಮಿಷನ್ ಖರೀದಿಗಂತ ತಗೊಂಡಿದ್ದು, ಹತ್ತಿ ಮಿಷನ್ ಖರೀದಿಗಂತ.
ಹ್ಮ್ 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 ಹ್ಮ್
ಇವಾಗ ಒಂದು ಐದು ಆರ್ ತಿಂಗಳಾಯ್ತು ಲೋನ್ ತುಂಬ್ತಾನೆ ಇದ್ದೀವಿ.
ಹ್ಮ್
ಆದ್ರೂ ಒಂದ್ ಲಕ್ಷದ ಎಂಬತ್ ಸಾವಿರದಲ್ಲೇ ಉಂಟು. ಮತ್ತೆ ವಾರ ವಾರ ಸಾವಿರದ ಒಂಬೈನೂರು ರೂಪಾಯಿ ತುಂಬ್ತಾ ಇದ್ದೀವಿ.
ಹ್ಮ್ ಸರಿ ಸರಿ ಆಯ್ತು ಮೇಡಮ್ ಅವರೇ.
ಹಾ ಹಾ ಸರಿ.
ಯಾಕಂದ್ರೆ ನಿಮ್ಗೆ ಆಗಿರ್ತಕ್ಕಂಥ ಸಮಸ್ಯೆ ಇಡೀ ನಮ್ಮ ಕರ್ನಾಟಕ ಜನತೆ ಕೇಳಿಸ್ಕೋಬೇಕಂತೇಳಿ ನಮ್ಮದೊಂದು ರಿಕ್ವೆಸ್ಟ್ ಮೇಡಮ್ ಅವರೇ. ಅದಕ್ಕಾಗಿ ನಿಮ್ ಕಾಲ್ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಈಗ ಏನಾಗಿದೆ ಅಂದ್ರೆ, ಸುಗ್ರೀವಾಜ್ಞೆ ಸುಗ್ರೀವಾಜ್ಞೆ ಪ್ರಕಾರ ನಿಮ್ ಸಾಲ ಸಾಲ ಆಲ್ರೆಡಿ ಮನ್ನಾ ಆಗಿದೆ.
ಅರೆ ಹಾ ಹಾ ಆಗಿದೆ ಸರ್. ಹಾ ಸರ್.
ಅವ್ರ ಅವ್ರನ್ನ ಲೆಟರ್ ಕೇಳಿ ನೋಡಿ, ಸುಗ್ರೀವಾಜ್ಞೆ ಪ್ರಕಾರ ನಿಮ್ದು ಆರ್ ಬಿ ಐ ಲೈಸೆನ್ಸ್ ಇದೆಯಾ ಇಲ್ವಾ, ಅದ್ ನಮಗೆ ಸಬ್ಮಿಟ್ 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 ಮಾಡಿ.
ಹಾ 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 ಸರಿ
ಹಾ, ಇನ್ನೊಂದು ಇನ್ನೊಂದು ನಮ್ದು ಬ್ಯಾಂಕಲ್ಲಿ ಸಾಲ ಕೊಟ್ಟಿದ್ದೀವಲ್ಲ, ಬ್ಯಾಂಕ್ ಸಾಲ ಕೊಟ್ಟಿದ್ರೆ ಬ್ಯಾಂಕಿನ ಸ್ಟೇಟ್ಮೆಂಟ್ ಕೊಡಿ.
ಆಯ್ತು. ಹಾ
ನೀವು ವಾರ ವಾರ ಎಷ್ಟು ಕಟ್ತಾ ಇದ್ದೀರಾ ಮೇಡಮ್ ಅವರೇ ಉಳಿತಾಯ?
ಹೌದು. ಆ, ಉಳಿತಾಯ ಇಪ್ಪತ್ತೈದು, ಇವಾಗಲ್ಲ ಹನ್ನೊಂದು ವರ್ಷ ಆಯ್ತು, ಇಪ್ಪತ್ತೈದು ರೂಪಾಯಿ ಕಟ್ತಾ ಬರ್ತಾ ಇದ್ದೀವಿ ನಾವು.
ಇಪ್ಪತ್ತೈದು ರೂಪಾಯಿ ಕಟ್ತಕ್ಕಂಥದ್ದು ಯಾವ ಯಾವ ಅಕೌಂಟಲ್ಲಿ ಇದೆ?
ಹಾ. ಅದು ಗೊತ್ತಿಲ್ಲ, ಅವ್ರು ಸಿ ಸಿ ಅಕೌಂಟ್ ಅಂತ ಹೇಳ್ತಾ ಇದ್ದಾರೆ.
ಸಿ ಸಿ ಅಕೌಂಟ್ ಅಂದ್ರೆ ಉಳಿತಾಯ ಕಟ್ಸ್ಕೊಂಬಂಗೆ ಇಲ್ಲ. ಆದ್ರೆ ನೀವು ಕಟ್ಸ್ಕೊಂತ ಇದೀರಲ್ಲ, ಅದು ಯಾವ ಅಕೌಂಟ್ ಅಲ್ಲಿ ಐತೆ ಅದು ನನಗೆ ಡೀಟೇಲ್ಸ್ ಬೇಕು.
ಹೌದು. ಹಾ ಸರಿ, ಓಕೆ ಸರ್. ಓಕೆ.
ಅದನ್ನ ಅದನ್ನ ಕೇಳಿ. ಮತ್ತೆ prk ಅಂತ ಕಟ್ಸ್ಕೊಂತಾರಲ್ಲ ಮೇಡಮ್ ಅವರೇ,
ಹೌದು ಓಕೆ, ಹೌದು ಸರ್.
ಮತ್ತೆ prk ದುಡ್ಡು ಕಟ್ಟಿದ ಮೇಲೆ ನಮಗೆ ಒಂದು ಬಾಂಡ್ ಆದ್ರೂ ಇಲ್ಲ ರೆಸಿಪ್ಟ್ ಆದ್ರೂ ಬೇಕಲ್ವಾ, ಅದನ್ನ ಕೇಳಿ ಮೇಡಮ್ ಅವರೇ.
ಹೌದು.
ಓಕೆ.
ನೀವೇನ್ ಕಟ್ಟಿದ್ರು ಪ್ರತಿ ಒಂದು ರೂಪಾಯಿಗೆ ಲೆಕ್ಕ ಇದೆ. ಅವ್ರ ಹೆಂಗ್ ಒಂದು ರೂಪಾಯಿ ಲೆಕ್ಕ ಮಾಡ್ತಾವ್ರೋ, ನಮ್ದು ಒಂದು ಪ್ರತಿಯೊಂದು ನಮ್ ನಾವು ಸಮೇತ ನಾವು ನಮ್ದು ಒಂದು ಪ್ರತಿಯೊಂದು ರೂಪಾಯಿಗೂ ಲೆಕ್ಕ ಬೇಕು.
ಹೌದು ಸರ್. ಹೌದು ಹೌದು.
ಆ ಲೆಕ್ಕ ಕೊಟ್ರೆ ಮಾತ್ರ ನಾವು ಕಟ್ಟೋಣ, ಬ್ಯಾಂಕಲ್ಲಿ ಸಾಲ ಇದ್ರೆ ಮಾತ್ರ.
Okay sir.
ಬ್ಯಾಂಕಲ್ಲಿ ಸಾಲ ಇಲ್ಲ ಅಂದ್ರೆ ಕಟ್ಟಕ್ ಹೋಗ್ಬೇಡಿ.
ಇವಾಗ ಸರ್ ನಾವು ಯಾವ ಬ್ಯಾಂಕಿನ ಅಕೌಂಟ್ ನೋಡಿ ನಮ್ಮ ಅಕೌಂಟ್ ಅನ್ನು ಹೇಗೆ ಚೆಕ್ ಮಾಡುದಂತ ಗೊತ್ತಾಗ್ತಾ ಇಲ್ಲ.
ಹಾ ಮೇಡಮ್ ಅವ್ರೆ, ನಿಮ್ಗೊಂದು ನಿಮ್ದು ಅಲ್ಲ, ಯಾವ ಅಕೌಂಟಿಗೆ ಹಾಕಿದಾರೆ ದುಡ್ಡು ಅವರು ನಿಮ್ದು?
ಆ, ನಮ್ದು ವಿಜಯ್ ಬ್ಯಾಂಕಿಗೆ ಹಾಕಿದ್ದಾರೆ.
ಹಾ ಅಂದ್ರೆ ನಿ- ನಿಮ್ಮ account Bank of ಬರೋಡದಿಂದ ವಿಜಯ ಬ್ಯಾಂಕಿಗೆ ಹಾಕಿದಾರಾ?
Bank of Baroda. ಆ, ಅಲ್ಲ, ಅವರು ಎಸ್ ಬಿ ಐ ಇಂದ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಅಲ್ಲಿಂದ ಆ, ಅಲ್ಲಿಂದ ಬರುದು. ನಂದು ಅಕೌಂಟ್ ನಂಬರ್ ನಾನು ಬ್ಯಾಂಕ್ ಆಫ್ ಬರೋಡದ ಕೊಟ್ಟಿದ್ದೆ, ಅದಕ್ಕೆ ಹಾಕಿದ್ದಾರೆ.
ಹ್ಮ್. ಅದಕ್ಕೆ ಹಾಕಿದಾರಲ್ವಾ? ಇವಾಗ ಎಲ್ಲಿಂದ ಬಂದಿದೆಯೋ ಅದ್ರ ಸ್ಟೇಟ್ಮೆಂಟ್ ಕೊಡಿ ಸರ್ ನನಗೆ.
ಹ್ಮ್.
ನಾವು ಕಟ್ತಕ್ಕಂಥ ದುಡ್ಡು ಸಮೇತ ಅಲ್ಲೇ ಹೋಗ್ಬೇಕಲ್ವಾ?
ಹೌದು.
ಹ್ಮ್ ಅದ್ನ ನೀವು ವಾರ ವಾರ ಕಟ್ಸ್ಕೊಂತೀರಲ್ಲ ನೀವು, ಹಂಗಾಗಿ ನ- ಆ ವಾರ ಅಕಸ್ಮಾತ್ ಒಂದಿನ ಡಿಲೇ ಆದ್ರೂ ಪರವಾಗಿಲ್ಲ, ನಾನು ಕಟ್ಟಿರೋ ಅಮೌಂಟು ಅದ್ರಲ್ಲಿ ಇರಬೇಕು.
ಹೌದು. ಹ್ಮ್. Okay sir. Okay.
ಹ್ಮ್ ಆ- ಆ ತರ ಇದ್ರೆ ಮಾತ್ರ ನಾನು ಕಟ್ಕೊಂಡು ಹೋಗ್ತೀನಿ. ನನ್ನ ಎಷ್ಟೇ ಸಾಲ ಇದ್ರೆ, ಸಾಲ ಇಲ್ಲ ಅಂದ್ರೆ ನಾನು ಕಟ್ಕೊಂಡು ಹೋಗಲ್ಲ.
ಹಾ, ಆಯ್ತು, ಓಕೆ ಸರ್.
ಹ್ಮ್, ಹ್ಮ್, ಸುಗ್ರೀವಾಜ್ಞೆ ಪ್ರಕಾರ ನಮ್ದು ಆಲ್ರೆಡಿ ಸಾಲ ಮನ್ನಾ ಆಗಿದೆ ಸರ್. ನಿಮ್ದು ಆರ್ ಬಿ ಐ ಲೈಸೆನ್ಸ್ ಇಲ್ಲ ಅಂತ ಹೇಳ್ತಾವ್ರೆ, ಯೂಟ್ಯೂಬ್ ಅಲ್ಲೆಲ್ಲ ಬರ್ತಾ ಇದೆ.
ಹಾ.
ಪಬ್ಲಿಕ್ ಬೇರೆ ನ್ಯೂಸ್ ಅಲ್ಲಿ ಮಾತ್ರ ಬರ್ತಾ ಇಲ್ಲ. ಯಾಕಂದ್ರೆ ಅವರೆಲ್ಲ ಪ್ರಸಾರ ಮಾಡಲ್ಲ ಮೇಡಮ್, ಅವರೆಲ್ಲ ದುಡ್ಡು ತಿಂತಾರೆ.
ಹೌದು, ಗೊತ್ತಾಯ್ತು ಸರ್. ಹೌದು.
ಶೆಟ್ಲೈಟ್ ಮಾಧ್ಯಮದವ್ರು ಏನಿದ್ರೆ ಎಲ್ಲರೂ ತಿಂಬೋದಿಲ್ಲ, ಕೆಲವರು. ಅದ್ ಅದಕ್ಕೋಸ್ಕರ ಆ, ಹಂಗಾಗಿ ನಾವು ಎಲ್ಲರನ್ನ ದೂಷಣೆ ಮಾಡ್ತಾ ಇಲ್ಲ, ಮಾಧ್ಯಮದವ್ರನ್ನ ಯಾರನ್ನ ದೂಷಣೆ ಮಾಡ್ತಾ ಇಲ್ಲ ನಾವು.
ಕೆಲವರು ತಿಂತ ಹೌದು.
ಕೆಲವೊಬ್ರು ಇದು ಮಾಹಿತಿ ಕೊಡ್ತಾ ಇಲ್ಲ ಸರಿಗೆ.
ಹ್ಮ್. ಒಂದ್ ರೂಪಾಯಿ ಸರ್, ಒಂದ್ ರೂಪಾಯಿ ಕಡಿಮೆ ಕೊಟ್ಟಿದ್ರು ತಕೊಳ್ಳು ಜನ ಅಲ್ಲ ನೋಡಿ.
ನಾವು ಯೂಟ್ಯೂಬ್
ನಾವೊಂದ್ ಐದ್ ರೂಪಾಯಿ ಜಾಸ್ತಿ ಕೊಡ್ತೀವಲ್ಲ, ಚೇಂಜ್ ಕೊಡ್ತಾರೆ, ಅದನ್ನು ಕೊಡುದಿಲ್ಲ.
ಹ್ಮ್
ಆದ್ರೆ ನಮ್ದೆಲ್ಲ ಐದ್ ರೂಪಾಯಿ ಕಡಿಮೆ ಆಗಿದೆ, ಅದನ್ನ ಕರೆಕ್ಟ್ ಇದ್ ಮಾಡ್ತಾರೆ ಅವ್ರು.
ಹ್ಮ್ ಹೌದು ಹೌದು ಮೇಡಮ್, ನಿಮ್ಗೆ ಒಂದೇ ಅಲ್ಲ, ಇಡೀ ನಮ್ಮ ರಾಜ್ಯ ಜನತೆಗೆ ನನಗೆ ಸಮೇತ.
ಹೌದು, ನಾ ತುಂಬಾ ಸರಿ ಅಬ್ಸರ್ವ್ ಮಾಡಿದೆ.
ಹ್ಮ್
ಆದ್ರೂ ನಾನು ಇದು ಒಂದ್ಸರಿ ನಮ್ ನಮ್ಮ ಸಂಘದವರೆಲ್ಲ ಮೀಟಿಂಗ್ ಅಲ್ಲಿ ನಾವ್ ಹೇಳಿದ್ರು, ಪ್ರತಿಯೊಬ್ಬರಿಗೂ ಹೇಳಿದ್ರು ಸಂಘದಲ್ಲಿ ಒಕ್ಕೂಟ ಸಭೆಯಲ್ಲಿ.
ಹ್ಮ್
ಅವ್ರು ಮೇಡಮ್ ನಮ್ಗೆ ಇದ್ ಮಾಡ್ಲಿಕ್ ಬಂದ್ರು, ಆದ್ರೆ ನಮ್ಮ ಉತ್ತರಕ್ಕೆ ಅವ್ರ ಉತ್ತರನೇ ಇಲ್ಲ, ನಮ್ ಪ್ರಶ್ನೆಗೆ ಅವರಲ್ಲಿ ಉತ್ತರನೇ ಇಲ್ಲ.
ಹ್ಮ್ ಹ್ಮ್ ಇವಾಗ ಮೇಡಮ್ ಅವ್ರೆ, ಈಗ ನೀವು ಸಂಘ ನಿಲ್ಸಿದೀರಾ ಇನ್ನ ಕಟ್ತಾ ಇದ್ದೀರಾ?
ಇಲ್- ಮೊನ್ನೆ ನಾವು ನಿಲ್ಸದ್ದಾಗಿತ್ತು, ಯಾಕಂದ್ರೆ ನಮ್ಗೆ ಲಾಭಾಂಶ ಏನು ನಾಲ್ಕ್ ಸಾವಿರ ಬಂದಿದೆ, ಅದು ನಿಲ್ಸಿದ್ದೀವಿ ನಾವು.
ಹ್ಮ್ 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 ಹ್ಮ್
ಲಾಭಾಂಶ ನಮ್ಗೆ ಬರ್ಲಿಲ್ಲ ಅಂದ್ರೆ ಲೀಸ್ಟ್ ಬಂದಿದೆ, ದುಡ್ಡು ಹಾಕ್ಲಿಲ್ಲ. ಒಂದೂವರೆ ತಿಂಗಳಾಯ್ತು, ಪ್ರತಿಯೊಬ್ರಿಗೂ ಬಂದಿದೆ, ನಮ್ ಬರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವ್ ಇನ್ ಮುಂದೆ ಹಣ ಕಟ್ಟುದಿಲ್ಲ ಅಂತ ಸಂಘನೇ ಆ, ಯಾರು ಹೋಗ್ಲಿಲ್ಲ ಆ ದಿನ.
ಹ್ಮ್ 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 ನೋಡಿ ಮೇಡಮ್ ಅವರೇ, ಇದು ಎನ್ ಆರ್ ಎಲ್ ಎಂ ಯೋಜನೆ ಅಂತೇಳಿ ಗೌರ್ಮೆಂಟ್ ಕಡೆಯಿಂದನೇ, ಕೇಂದ್ರ ಸರ್ಕಾರ ಎನ್ ಆರ್ ಎಲ್ ಎಂ ಯೋಜನೆ ಕಡೆಯಿಂದ ನಿಮ್ಗೆ ಲಾಭಾಂಶ ಕೊಡ್ತಕ್ಕಂಥದ್ದು.
ಹಾ. ಹಾ.
ಇವ್ ಇವ್ರು S K R D P R ಕೊಡ್ತಾ ಇಲ್ಲ ನಮಗೆ.
ಹೌದೌದು.
ಹಾ ಅವ್ರು ಕೊಟ್ಟಿರ್ತಕ್ಕಂಥ ದುಡ್ಡು ಕೊಡಕ್ ಇವ್ರಿಗೆ ಏನ ಇವ್ರಿಗೆ ಏನಾಗಿದೆ ಮೇಡಮ್ ಅವರೇ?
ಹೌದೌದೌದು. ಇದು ಈ ಲಾಭಾಂಶ ಬರುದದು ದೀನದಯಾಳು ಇದ್ರಿಂದನಾ?
ಹೌದು ಮೇಡಮ್ ಅವ್ರೆ, ಹೌದು ಹೌದು, ಕರೆಕ್ಟ್. ಸ್ವಲ್ಪ ತಿಳ್ಕೊಂಡಿದ್ದೀರಾ ಮಾಹಿತಿ.
ಇವಾಗ ನಮ್ಮ ಉಳಿತಾಯಕ್ಕೆ ಬಡ್ಡಿ ಇಲ್ವಾ?
ಅವರು ಸಿ ಸಿ ಅಕೌಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಮೇಡಮ್, ನಮ್ಗೆ ಕೇಳ್ದಂಗೆ ಸಿ ಸಿ ಅಕೌಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಛೆ. ಹೌದಾ?
ಹಾ ಗೊತ್ತಿಲ್ಲ ಮೇಡಮ್ ಅವರೇ, ನಮಗೆ ಅದ್ರ ಬಗ್ಗೆ ನಮ್ಮ ಮಾಹಿತಿನೇ ಗೊತ್ತಿಲ್ಲ. ಸುಮ್ಮನೆ ನಾವ್ ಎಲ್ಲಿ ಸೈನ್ ಮಾಡಂತ ಹೇಳಿದ್ರೆ ಅಲ್ಲಿ ಸೈನ್ ಮಾಡ್ಬಿಟ್ಟಿರ, ನೀವು ಕೂಡ ಅದೇ ತರನೇ ಮಾಡ್ಬಿಟ್ಟಿರಾ.
ಹಾ ಹಾ.
ತಗೊಂಡೋಗಿ ನಮ್ಮ ಅಲ್ಲಿ ಹಾಕ್ಬಿಟ್ಟಿದ್ದಾರೆ ಅವರು.
ಹೌದಲ್ಲ.
ಹಂಗಾಗಿ ಲಾಭಾಂಶ ಬರಲ್ಲ ಅಂತ ಹೇಳ್ತಾರೆ, ಬಟ್ ಬಂದಿದೆ ಮೇಡಮ್ ಅವರೇ ಈಗ.
ಬಂದಿದೆ, ಲಾಭಾಂಶ ಬಂದಿದೆ, ಲೇಟ್ ಬಂದಿದೆ ನಮ್ಗೆ.
ಬಂದಿದೆ.
ಒಂದೂವರೆ ತಿಂಗಳು ಲೇಟ್ ಆಗಿ ಡಿಲೇ ಮಾಡಿದ್ರಲ್ವಾ.
ಹ್ಮ್ ಹ್ಮ್
ನಾವೇನ್ ಹೇಳಿದ್ರು, ನಾವು ಇನ್ ಮುಂದ್ ಸಾಲ ಕಟ್ಟುದಿಲ್ಲ, ನೀವು ಲಾಭಾಂಶ ಹಾಕಿ ಮತ್ತೆ ನಮ್ಗೆಲ್ಲ ಪ್ರೂಫ್ ಬೇಕು ಅಂತ ಹೇಳಿದ್ರ ಲಾಭಾಂಶ ಒಂದು ಬೇಗ ಬೇಗ ಮಾಡಿ ಕೊಟ್ರು, ಮೊನ್ನೆನೆ ಕೊಟ್ರು.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ನಾವ್ ಯಾಕಂದ್ರೆ ಕಂತು ತುಂಬುದಿಲ್ಲ ಅಂತ ಭಯ ಆಯ್ತು ಅವರಿಗೆ, ಸಂಘ ಮಾಡುದಿಲ್ಲ ಅಂತ.
ಹ್ಮ್ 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 ಹ್ಮ್
ಆದ್ರೆ ಇದಕ್ಕೆ ನನಗೆ ಇನ್ನೂ ಸಿಕ್ಕಿಲ್ಲ ಸರ್. ಇಲ್ಲಿ ಉತ್ತರ ಕನ್ನಡದಲ್ಲಿ ಆಲ್ಮೋಸ್ಟ್ ಎಲ್ಲ ಜನ ತುಂಬ್ತಾನೆ ಇದ್ದಾರೆ. ಅಂದ್ರೆ ಕೆಲವೊಬ್ರು ಜನ ಗೊತ್ತಿದ್ದವ್ರು ಬಿಟ್ಬಿಟ್ರು ಸಂಘವನ್ನು.
ಹ್ಮ್ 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 ಹ್ಮ್
ನಾವೀಗ ಲೋನ್ ಅಷ್ಟು ತುಂಬಿ ಬಿಡುದು ಏನಂತಾನೆ ಗೊತ್ತಾಗ್ತಾ ಇಲ್ಲ ನಮ್ಗೆ.
ಬೇಡ ಮೇಡಮ್ ಅವರೇ, ನೋಡಿ, ಆ, ನೀವು ಕಟ್ಟಲ್ಲ ಅಂತ ಹೇಳ್ಬೇಡಿ ಅವರಿಗೆ.
ಹಾ ಹಾ
ಅಕಸ್ಮಾತ್ ಬ್ಯಾಂಕಲ್ಲಿ ನಿಮ್ ಸಾಲ ಇದ್ರೆ ನೀವು ಕಟ್ಟಿ.
ಹಾ ಸರಿ.
ಆ, ಯಾಕಂದ್ರೆ ತಗೊಂಡಿದೀವಿ, ತಗೊಂಡ್ ನಾವು ಅವ್ರಿಗೆ ಮೋಸ ಮಾಡೋದು ಬೇಡ.
ಹೌದು, ಕಟ್ಬೇಕಲ್ವಾ, ಹೌದು, ಅದಕ್ಕೆ.
ಯಾಕಂದ್ರೆ ಬ್ಯಾಂಕಿಂದ ಬಂದಿದ್ರೆ ನಮ್ಮಂತರ ದುಡ್ಡೇ, ಅಂದ್ರೆ ನಿಮ್ಮಂತರ ನಮ್ಮಂತರ ದುಡ್ಡನ್ನೇ ನಮಗೆ ಸಾಲ ಕೊಟ್ಟಿರ್ತಾರೆ.
ಹೌದು ಹೌದು.
ಹಂಗಾಗಿ ನಾವು ಕಟ್ಟೋದು ಬೇಡ ಅಂತ ಹೇಳ್ತಿಲ್ಲ, ಕಟ್ಬೇಕಂತ ಹೇಳ್ತಾ ಇದೀವಿ.
ಸರಿ ಸರಿ ಮಾತ್ರ.
ಅಂದ್ರೆ ಸಾಲ ಇದ್ರೆ ಮಾತ್ರ.
ಹಾ, ಸರಿ.
ಹ್ಮ್ ಸ್ಟೇಟ್ಮೆಂಟ್ ಕೊಡಿ, ನಮ್ ಸಾಲ ಎಷ್ಟಿದೆ ಅಷ್ಟು ನಾವು ತುಂಬ್ತೀವಿ.
ಹಾ
ನೀವೇನು ಸ್ಟೇಟ್ಮೆಂಟ್ ಕೊಡ್ದಲೆ ತಿಂಗಳದ್ದು ಇದು ಈಗೊಂದು ಚೀಟಿ ಹಚ್ತಾರಲ್ಲ, ಅವರು S K R D P ಒಂದು ಚೀಟಿ ಹಚ್ತಾರಲ್ಲ ಮೇಡಮ್ ಅವ್ರೆ, ತಿಂಗಳ ತಿಂಗಳ, ಆ ಚೀಟಿ ಪ್ರಕಾರ ನಾವು ಕಟ್ಟೋದಿಲ್ಲ.
ಹಾ. ಹೌದೌದು ಹೌದು.
ನಮ್ಗೆ ಲೆಕ್ಕ ತ್ಯಾಡ ಬರ್ತಿದೆ, ನಮ್ಗೆ ಸರಿ ಹೋಗ್ತಾ ಇಲ್ಲ, ಸರಿದೂಗ್ಸ್ ಸರಿದೂಗ್ಸಕ್ ಆಗ್ತಾ ಇಲ್ಲ ನಮ್ಮ ಕೈಲಿ.
ಹಾ.
ನಮ್ಗೆ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಬಿಡಿ, ಡೈರೆಕ್ಟ್ ನಾವು ಬ್ಯಾಂಕ್ ಅಕೌಂಟಿಗೆ ಹಾಕ್ಬಿಡ್ತೀವಿ. ನಾವು ದುಡ್ಡನ್ನ ಒಂದೇ ಸೆಟಲ್ಮೆಂಟ್ ಮಾಡ್ಬಿಡ್ತೀವಿ.
ಆಯ್ತು.
ಆ, ಇದೇ ತರ ಕೇಳಿ. ಆ, ಮತ್ತಿದು prk ಬಾಂಡು ಮತ್ತೆ ಎಲ್ ಐ ಸಿ ಮಾಡ್ತೀರಲ್ಲ, ಎಲ್ ಐ ಸಿ ಅದು ಸಮೇತ ರೆಸಿಪ್ಟ್ ಕೊಡ್ರಿ.
ಹಾ, ಜೀವ ವಿಮೆ ಮಾಡ್ಕೊಂಡಿದ್ದಾರೆ, ಅದಕ್ಕೊಂದ್ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಕಟ್ತಾ ಇದ್ದಾರೆ.
ಹ್ಮ್ ಹ್ಮ್ ಆ, ಆ, ಅಲ್ಲ ಮೇಡಮ್ ಅವರೇ, ಅದ್ರದ್ದು ಚೆಕ್ ಚೆಕ್ ಮಾಡಿದ್ದೀರಾ ಇಲ್ಲೇನು ಎಲ್ ಐ ಸಿ ಆಫೀಸಲ್ಲಿ?
ಇನ್ಸೂರೆನ್ಸ್ ಕೊಟ್ಟಿದ್ದಾರೆ, ತೊಂದ್ರೆ ಇಲ್ಲ, ಅದೊಂದು ಕೊಟ್ಟಿದ್ದಾರೆ. ಹ್ಮ್. ಚೆಕ್ ಇಲ್ಲ ಸರ್, ಅದೆಂತ ಮಾಡ್ಲಿಲ್ಲ ನಾನು.
ಚೆಕ್ ಚೆಕ್ ಮಾಡಿ ಮೇಡಮ್ ಅವ್ರೆ, ಗೊತ್ತಾಗುತ್ತೆ ಅವಾಗ ನಿಮಗೆ ಗೊತ್ತಾಗುತ್ತೆ. ನೀವೇ ಹೇಳ್ತೀರಾ ಮೇಡಮ್, ಮೇಡಮ್ ಸಾರ್ ಎಲ್ಲ ಫೇಕ್ ಇದೆ ಅಂತ ನೀವೇ ಹೇಳ್ತೀರಾ ನಮಗೆ.
ಹೌದಾ, ನಮ್ಗ್ ಗೊತ್ತ ಎಲ್ಲಿ ಚೆಕ್ ಮಾಡೋದು ಈಗ ಸರ್ ಅದನ್ನ?
ನಾವೆಲ್ಲ ಎಲ್ ಐ ಸಿ ಆಫೀಸಲ್ಲಿ ಹೋಗಿ ರೆಸಿಪ್ಟ್ ಇಸ್ಕೊಳ್ಳಿ ಅವ್ರ ಹತ್ರ.
ಓಕೆ ಓಕೆ ಸರಿ ಓಕೆ.
ಬಾಂಡು ಕೊಡ ಬಾಂಡ್ ಕೊಡಲ್ಲ ಅಂತ ಹೇಳ್ತಾರೆ, ಸಾಲ ಇದೆಯಲ್ಲ ನಿಮ್ದು, ಹಾಗಾಗಿ ಬಾಂಡ್ ಕೊಡಲ್ಲ ಅಂತ ಹೇಳ್ತಾರೆ.
ಹಾ ಹಾ
ಆ, ಸರಿ ಆಯ್ತು ಸರ್, ಬಾಂಡ್ ನಿಮ್ಮ ಹತ್ರ ಇಟ್ಕೊಳ್ಳಿ. ಈಗ ಸುಗ್ರೀವಾಜ್ಞೆ ಪ್ರಕಾರ ಅದು ಕೂಡ ಇಟ್ಕೊಂಬಂಗಿಲ್ಲ, ಅದು ಇಟ್ಕೊಂಡಿದ್ರ ಒಳ್ಳೇದು. ನಮಗೆ ಒಂದು ರೆಸಿಪ್ಟ್ ಕೊಡಿ, ಇಲ್ಲಾಂದ್ರೆ ಬಾಂಡ್ ಜೆರಾಕ್ಸ್ ಕೊಡಿ, ನಾವು ಎಲ್ ಐ ಸಿ ಆಫೀಸಲ್ಲಿ ಹೋಗಿ ಚೆಕ್ ಮಾಡ್ತೀವಿ ಅಂತ ಹೇಳ್ರಿ ಅವ್ರಿಗೆ.
ಹಾ, ಅಲ್ಲ, ಬಾಂಡ್ ಜೆರಾಕ್ಸ್ ಇದೆ, ನಾ ಚೆಕ್ ಮಾಡ್ತೇನೆ ಒಮ್ಮೆ. ತೊಂದ್ರೆ ಇಲ್ಲ, ಕೊಟ್ ಹೌದು, ಇದೆ ಇದೆ, ಕೊಟ್ಟಿದ್ದಾರೆ ಅವ್ರು.
ಜೆರಾಕ್ಸ್ ಇದೆ, ಜೆರಾಕ್ಸ್ ಇದೆಯಾ? ಅದನ್ನ ಆಫೀಸಲ್ಲಿ ಹೋಗಿ ಚೆಕ್ ಮಾಡಿ ಮೇಡಮ್, ಅದು ಆಕ್ಟಿವ್ ಆಯ್ತಾ ಇಲ್ವಾ ಅಂತ ಗೊತ್ತಾಗ್ಬೇಕಲ್ವಾ?
ಸರಿ ಸರ್, ಆಯ್ತು, ಓಕೆ ಸರ್.
ಈ ಒಂದು ಜೀವ ಭದ್ರತೆ ನಮ್ಮ ಮಕ್ಳಿಗೋಸ್ಕರ ನಾವು ಮಾಡ್ಸಿರ್ತೀವಿ, ಅದು ಕರೆಕ್ಟ್ ಇರ್ಬೇಕಲ್ವಾ?
ಹೌದು ಸರಿ, ಹೌದು ಸರ್. ಮತ್ತೆ ಮತ್ತೆ ಫಸ್ಟಿಗೆ ಒಂದು ಇನ್ಸೂರೆನ್ಸ್ ಮಾಡಿದ್ರು, ಅದನ್ನ ಒಂದು ಆರ್ ಏಳು ತಿಂಗಳು ಕಟ್ಸ್ಕೊಂಡಿದ್ದಾರೆ, ಮತ್ತೆ ಕಟ್ಸ್ಕೊಳ್ಳಿಲ್ಲ.
ಹ್ಮ್ ಹ್ಮ್
ಅದ್ರದ್ದು ಅಷ್ಟೇ ದುಡ್ಡು ಬಂದಿದೆ ಬಿಟ್ರೆ ಒಂದ್ ರೂಪಾಯಿ ಬಡ್ಡಿ ಬರ್ಲಿಲ್ಲ.
ಮೇಡಮ್ ಅವರೇ, ನಿಮ್ಗೆ ಅಷ್ಟನ ಬಂದಿದೆ, ನ- ನಿಮ್ಗೆ ಅಷ್ಟನ ಬಂದಿದೆ ಮೇಡಮ್ ಅವರೇ.
ಏನಂತ ಗೊತ್ತ. ಹಾ
ನಮ್ಮ ಮಿಸ್ಸಸ್ ಇನ್ನ ಬಂದೇನೇ ಇಲ್ಲ. ಇನ್ನ ಇನ್ನ ಡಿಸೆಂಬರ್ ತಿಂಗಳಿಗೆ ಕೊಡ್ತೀವಿ ನಾವು, ನವೆಂಬರ್ ತಿಂಗಳಿಗೆ ಕೊಡ್ತೀವಿ ಅಂತ ಹೇಳ್ತಾವ್ರೆ.
ಹಾ.
ಇನ್ನು ಅದು ಕೂಡ ಕೊಟ್ಟೇ ಇಲ್ಲ.
ಹಾ.
ಒಂದೇ ವರ್ಷದಲ್ಲಿ ನಮ್ಮ ಮಿಸ್ಸಸ್ದು ಮೂವತ್ತೊಂಬತ್ತು ಸಾವಿರ ತಗೊಂಡಿದ್ದಾರೆ ಇನ್ಸೂರೆನ್ಸ್ ಪಿ ಆರ್ ಕೆ ಅಂತೇಳಿ. ಅದಕ್ಕೆ ನನಗೆ ತ್ಯಾಡ ಬಂದ್ಮೇಲೆ ನಾನು ಬುಕ್ ಚೆಕ್ ಮಾಡಿದ್ಮೇಲೆ ಸರಿ ಆಯ್ತು ಕಟ್ಸ್ಕೊಂಡಿದ್ರಲ್ಲ, ಇನ್ಸೂರೆನ್ಸ್ ಕಂಪ್ನಿ ತಗೊಂಡಿದ್ಯಲ್ವಾ, ಅದು ರೆಸಿಪ್ಟ್ ಕೊಟ್ಬಿಡಿ, ಬಾಂಡ್ ಕೊಟ್ಬಿಡಿ ಅಂತ ಕೇಳಿದ್ರೆ ಅವ್ರು ಯಾರು ಕೊಡ್ತಾ ಇಲ್ಲ ಮೇಡಮ್.
ಹಾ. ಹಾ.
ಈಗ ಒಂದು ಆರು ತಿಂಗಳಾಯ್ತು ಕೊಡ್ತಾ ಇಲ್ಲ, ನನಗೆ ರೆಕಾರ್ಡ್ಸ್ ಕೊಡ್ತಾ ಇಲ್ಲ. ನಾನು ಅದೆಲ್ಲ ಪ್ರಚಾರ ಮಾಡ್ತಾ ಇದ್ದೀನಿ ಯೂಟ್ಯೂಬ್ ಅಲ್ಲಿ, ನನ್ನ ಮೇಲೆ ಒಂದು ಕೇಸ್ನೂ ಹಾಕಿಲ್ಲ. ಅವ್ರು ಕರೆಕ್ಟ್ ಇದ್ರೆ ನನ್ನ ನನ್ನ ಮೇಲೆ ಕೇಸ್ ಹಾಕ್ಬೋದಲ್ವಾ?
ಹಾ.
ನಾನು ನಿಮಗೆ ಕೂಡ ಹೇಳ್ತೇನೆ.
ಈಗ ಮತ್ತೆ ಆ ಸೌಜನ್ಯನ ವಿಷಯದಲ್ಲೂ ಹಾಗೆ ಮಾಡಿದ್ದಾರೆ ಹೆಗ್ಡೆ ಅವರು.
ಆ, ನೋಡಿ ಮೇಡಮ್ ಅವ್ರೆ, ಯಾರನ್ನ ಬಿಡಲ್ಲ ಮೇಡಮ್ ಅವ್ರೆ ಇವರು.
ಪಾಪ.
ಯಾರು ಆ, ಮುಗ್ಧರಾಗಿರ್ತಾರೋ ಅಂತರ್ನೇ ಇವ್ರು ಟಾರ್ಗೆಟ್ ಮಾಡೋದು.
ಹೌದು. ನಾವು ಅದೇ ನಾವೀಗ ನಾವ್ ನಾವು ಹಾಕುದು ಭಾರ ಮಂಜುನಾಥನಲ್ಲಿ. ಪಾಪದವ್ರದ್ದು ಒಂದ್ ರೂಪಾಯಿ ಜಾಸ್ತಿ ಹೋದ್ರು ಸ್ವಾಮಿ ನಿಮ್ಮ ಹೆಸರು ಹೇಳ್ಕೊಂಡು ನಾವು ಸಂಘ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್.
ಆದಷ್ಟು ಬೇಗ ಏನೇನ್ ವ್ಯ ಅವ್ಯವಹಾರಗಳಾಗ್ತಾ ಉಂಟಲ್ಲ ಅದನ್ನ ನೀನೇ ಮುಚ್ಚಾಕ್ಬೇಕ್ ಬಿಟ್ರೆ ನಮ್ಮ ಹತ್ರ ನಮ್ಮ ಹತ್ರ ಏನೂ ಆಗುದಿಲ್ಲ.
ಆಗೋದಿಲ್ಲ. ಇಲ್ಲ ಇಲ್ಲ ಮೇಡಮ್ ಅವ್ರೆ, ಈಗ ಈ ಇದು ಸೌಜನ್ಯ ಶಕ್ತಿಯಿಂದನೇ ಇದೆಲ್ಲ ಹೊರಗೆ ಬರ್ತಿದೆ ಮೇಡಮ್, ಆ ವ್ಯವಹಾರದೆಲ್ಲ ಬರ್ತಾ ಇದೆ.
ಅಷ್ಟೇ ಅಷ್ಟೇ ಬಿಟ್ರೆ ಮತ್ತೇನು ಇಲ್ಲ. ಹೌದೌದು.
ಹ್ಮ್ ಮೇಡಮ್ ಅವ್ರೆ, ಇದನ್ನ ಯೂಟ್ಯೂಬ್ ಅಲ್ಲಿ ಹಾಕ್ತೀನಿ ಹೇಳಿ, ನಾಲ್ಕು ಜನ ಕೇಳಿಸ್ಕೋಬೇಕು. ಯಾಕಂದ್ರೆ ನಿಮ್ಗೆ ಆಗಿರ್ತಕ್ಕಂಥ ನಾಲ್ಕು ಜನ ಕೇಳಿಸ್ಕೊಂಡ್ರೆ ಅವ್ರು ಕೂಡ ಕಟ್ಟ ಸ್ಟಾಪ್ ಮಾಡ್ತಾರಂತ.
ಓಕೆ ಓಕೆ ಸರ್, ಅಡ್ಡಿಲ್ಲ.
ಆ, ಹ್ಮ್, ಆತರ ಮ-
ನಮ್ಗೆ ನಾವು ಬ ನಾವು ಬಡ ಕುಟುಂಬದಿಂದ ಬಂದಿದ್ದು ಸರ್. ಲಾಕ್ ಡೌನ್ ಅಲ್ಲೂ ಹಾಗೆ ಮಾಡಿದ್ರು, ಎಷ್ಟೊಂದು ಸತಾಯಿಸಿದ್ರು ಅಂದ್ರೆ ನಮ್ಗೆ ಕಣ್ಣಲ್ಲಿ ದುಃಖ.
ಹ್ಮ್
ನಮ್ಮ ಯಜಮಾನ್ರು ಒಂದ್ ಕಡೆ ಆರಾಮಿಲ್ಲ, ಬಹಳ ದುಃಖ ಪಟ್ಟಿದ್ದೀನಿ.
ಹ್ಮ್ ಹ್ಮ್
ಆದ್ರೂ ಯಾರು ಸಹಾಯ ಮಾಡ್ಲಿಲ್ಲ.
ಹ್ಮ್
ಆದ್ರೂ ನಾನು ಸ್ವಲ್ಪ ಕಂತು ಕಡಿಮೆ ಮಾಡ್ಕೊಂಡು ಕಟ್ತಾ ಬಂದೆ ಅದನ್ನ ನಾನು.
ಹ್ಮ್. ಆ, ನೋಡಿ ಮೇಡಮ್, ನೀವು ಅಲ್ಲಿ ಕೂಡ ಮೋಸ ಹೋಗಿರಿ ಗೊತ್ತಾ? ಏನ್ ಗೊತ್ತಾ, ಕ- ಕಂತು ಕಡಿಮೆ ಅಂತ ಕಂತು ಕಡಿಮೆ ಅಂತ ಹೇಳಿದ್ರಲ್ಲ, ನಿಮ್ಗೆ ಅಲ್ಲೇ ಇರೋ ಸಾಲಕ್ಕೆ ಬಡ್ಡಿ ತಗೊಳೋದಲ್ದೆ ಮತ್ತೆ ನೀವು ಕಡಿಮೆ ಮಾಡ್ಕೊಡ್ತೀವಿ ಅಂತ ಹೇಳಿ ಅದಕ್ಕೂ ಎಕ್ಸ್ಟ್ರಾ ಸಾಲ ಮಾಡಿಬಿಟ್ಟಾರೆ ಮೇಡಮ್ ಅವ್ರ.
ಹಾ.
ಅಂದ್ರೆ ನೀವು ಕಂತು ಬಾಕಿ ಇರ್ತಕ್ಕಂಥ ಸ- ಹೊಸ ಸಾಲ ಮಾಡಿ ಅದಕ್ಕೂ ಬ- ಬಡ್ಡಿ ಚಕ್ರ ಬಡ್ಡಿ ಸಮೇತ ವಸೂಲು ಮಾಡಿದ್ದಾರೆ.
ಹೌದು. ಹೌದು.
ಮತ್ತೆ ಈಗೇನಾದ್ರು ನಿಮ್ಮ ನಿಮ್ಮ ಹತ್ರ ಬಂದು ನಿಮ್ಗೆ ಇನ್ನ ಕಂತು ಕಮ್ಮಿ ಮಾಡಿ ಮಾಡ್ಕೊಡ್ತೀವಿ, ನಿಮ್ ಸದಸ್ಯರು ಯಾರಿಗನ್ನಾದ್ರು ಇನ್ ನಿಮ್ಗಾದ್ರೂ ಕಮ್ಮಿ ಮಾಡ್ಕೊಡ್ತೀವಿ ಅಂತ ಬಂದ್ರೆ ದಯವಿಟ್ಟು ಅದಕ್ಕೆ ಏನ್ ಸೈನ್ಸ್ ಇಲ್ಲ ಹಾಕಕ್ ಹೋಗ್ಬೇಡಿ, ಯಾವ್ದೇ ಕಾರಣಕ್ಕೂ ತಮ್ಮ ಕೊಡಕ್ ಹೋಗ್ಬೇಡಿ.
ಹೌದು. ಹೌದು. ಹಾ, ಇನ್ನೊಂದು ಸರ್, ಬ್ಯಾಂಕ್ ಅಲ್ಲಿ ಒಂದ್ ಎರಡು ಲಕ್ಷ ಲೋನ್ ತೆಗ್ದ್ರೆ ಪ್ರತಿ ತಿಂಗಳು ಒಂದ್ ಐದೈದು ಸಾವಿರ ರೂಪಾಯಿ ತುಂಬ್ಲಿಕ್ ಬರುತ್ತೆ.
ಯಾಕಂದ್ರೆ ಹ್ಮ್ ಹೇಳಿ. ಹ್ಮ್ ಹೌದು.
ಎರಡು ವರ್ಷದೊಳಗಡೆ ಆ ಲೋನ್ ಕ್ಲಿಯರ್ ಆಗುತ್ತೆ, ಹೌದಾ?
ಹ್ಮ್ ಹೌದು.
ಇವಾಗ ಇವ್ರದ್ದು ಎರಡು ಲಕ್ಷವನ್ನು ತೆಗೆದ್ರೆ ಪ್ರತಿ ತಿಂಗಳು ಪ್ರತಿ ವಾರ ಎರಡೆರಡು ಅಂತ ಹೇಳಿದ್ರು ತಿಂಗಳಲ್ಲಿ ನಾಲ್ಕು ವಾರ ಅಂತ ತಿಳ್ಕೊಳ್ಳಿ, ಅಂದ್ರೆ ಎಂಟು ಸಾವಿರ.
ಹ್ಮ್
ಇನ್ನೊಂದ್ ತಿಂಗಳು ಐದು ಐದು ತಿಂಗಳು ಐದು ವಾರ ಬರುತ್ತೆ, ಹತ್ತು ಸಾವಿರ ಹೋಗುತ್ತೆ.
ಹ್ಮ್
ಅಷ್ಟನ್ನು ತುಂಬಿದ್ರು ಮೂರುವರೆ ವರ್ಷ ನಾಲ್ಕು ವರ್ಷ ಐದು ವರ್ಷ ಆದ್ರೂ ಲೋನೇ ತೀರುವುದಿಲ್ಲ.
ಹಾ, ಇದು ಗೊತ್ತಾಗ್ಬೇಕು ಮೇಡಮ್ ಅವರೇ ಕರ್ನಾಟಕ ಜನತೆಗೆ.
ಎಂತ ಅಂತ ಗೊತ್ತಾಗ್ತಾ ಇಲ್ಲ.
ಹಾ, ಹಿಂಗೆ ನಿಮ್ಮಂಗೆ ಸ್ವಲ್ಪ ಪ್ರಶ್ನೆ ಮಾಡ್ಬೇಕು ಮೇಡಮ್ ಅವರೇ, ಸ್ವಲ್ಪ ಜಾಣರಾಗ್ಲೇಬೇಕು. ಜಾಣರಾಗ್ಲೇದಾಗ ನಾವು ಅವ್ರು ಹೇಳಿದ ಮಾತು ಕೇಳ್ಕೊಂತ ಹೋದ್ರೆ ಇನ್ನ ಕಷ್ಟನೇ ಇರ್ಬೇಕು, ಇದು ಮುಗಿಯಲ್ಲ ಇದು. ನಾ ನಾವು
ಇಲ್ಲ ಸರ್, ನಾವು ಸಾಯು ತನಕ ಕಟ್ಟಬೇಕು ಅಷ್ಟೇ.
ಇದ್ರಲ್ಲಿ ಇದ್ರಲ್ಲಿ ಒಂದ್ಸಲಿ ಜಾಯಿನ್ ಆದ ಹೌದಮ್ಮ.
ಹ್ಮ್ ನೆಮ್ಮದಿ ಇಲ್ಲ ಮತ್ತೆ ಸರ್. ಸ್ವಾಮಿ ಹೆಸರು ಹೇಳ್ಕೊಂಡು ದೇವ್ರು ನಮ್ಗೆಲ್ಲಾದ್ರೂ ಒಂದ್ ಎರಡ್ ಸಾವಿರ ಕೊಡ್ತಾನೆ ಬಿಟ್ರೆ, ಆದ್ರೆ ಇದ್ರಲ್ಲಿ ನೆಮ್ಮದಿ ಇಲ್ಲ ನಮ್ಗೆ.
ಹ್ಮ್ ಹೌದೌದು ಮೇಡಮ್ ಅವರೇ.
ನೆಮ್ಮದಿನೇ ಇಲ್ಲ ಸರ್. ವಾರ ಅಂದ ಕೂಡ್ಲೆ ಶೆ ಬಂತ ಬಂತ ಏನ್ ಮಾಡುದ್ ದೇವ್ರೆ, ಮಂಜುನಾಥ ಸ್ವಾಮಿ ಇದೆಂತದಪ್ಪ ನಿನ್ ಲೀಲೆ ಅಂತ ಅನ್ಕೊಳ್ತೀವಿ ನಾವು.
ಹ್ಮ್ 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 ಹೌದು ಮೇಡಮ್ ಅವರೇ, ಹೌದು ಮೇಡಮ್ ಅವರೇ, ಎಲ್ಲರಿಗೂ ಹಂಗ ಆಗ್ತಿದೆ ಮೇಡಮ್ ಅವರೇ.
ನಿಮಗೆ ಒಂದೇ ಅಂತಲ್ಲ.
ಅಲ್ಲ ತುಂಬ್ತೀವಿ, ತೊಂದ್ರೆ ಇಲ್ಲ. ನಾವು ಕಷ್ಟಪಟ್ಟು ನಾವೆಲ್ಲ ನಮ್ ನಮ್ ಮಿಷನ್ ಉಂಟು, ನಾವು ಕಷ್ಟ ಪಡ್ತೀವಿ ಬೆಳಿಗ್ಗೆಯಿಂದ ಸಂಜೆ ತನಕ ಕಷ್ಟ ಪಡ್ತೀನಿ.
ಹ್ಮ್
ಆದ್ರೆ ಅದಕ್ಕೊಂದು ಫುಲ್ ಸ್ಟಾಪ್ ಇಲ್ವಾ ಬಡ್ಡಿಗೆ?
ಇವಾಗ ಪೊಲೀಸ್ ಸ್ಟಾಪ್ ನಾವೇ ಹಾಕ್ಬೇಕು ಮೇಡಮ್ ಅವರೇ, ಅವ್ರು ಪೊಲೀಸ್ ಸ್ಟಾಪ್ ಹಾಕಲ್ಲ.
ಹಾ ಅಷ್ಟೇ, ಅವ್ರು ಹಾಕುದಿಲ್ಲ ಸರ್, ನಾವು ಹಾಕ್ಬೇಕೀಗ.
ಅವ್ರು ಅವ್ರಿಗೆ ಬೇಕಲ್ವಾ ಈಗ ಏನ್ ಏನ್ ಅನ್ಯಾಯ ಸುಲಿಗೆ, ಅದೇ ಹೆಣ್ಮಕ್ಳು ಶೋಷಣೆ ಮಾಡ್ತಕ್ಕಂಥದ್ದು, ರೇಪು ಗ್ಯಾಂಗ್ ಅವೆಲ್ಲ ಮಾಡಿದಾರಲ್ಲ, ಅವನ್ನೆಲ್ಲ ಮುಚ್ಚಾಕಕ್ ಬೇಕಲ್ವಾ?
ಹೌದು ಹೌದು.
ಅದಕ್ ನಾವ್ ಈ ಸಂಘಕ್ಕೆ ದುಡ್ಡು ಕಟ್ಟಿದ್ರೆ ಅದಕ್ಕೆ ಹೆಲ್ಪ್ ಆಗುತ್ತೆ. ನಾವೇ ನಮ್ಮ ಅಧಿಕಾರನ ಅವ್ರಿಗೆ ಕೊಟ್ಬಿಡ್ತೀವಿ.
ಬಡವ್ರನ್ ಕಿತ್ತು ತಿಂತ ಬಿಡ್ತಾರೆ ಇವ್ರು ನಮ್ಮನ್ನ.
ಮುಲಾಜೆ ಇಲ್ಲ ಮೇಡಮ್ ಅವರೇ.
ಎಲ್ಲಪ್ಪ ಬಡವ್ರನ್ನ, ಬಡವ್ರಂದ್ರೆ ಬಡವ್ರ ಕಾಲ್ ಮೇಲೆ ಒದಿತಾರೆ ಇವ್ರು ನಮ್ಮಂತೆ ಅಷ್ಟೇ, ಮತ್ತೆ ಏನೂ ಇಲ್ಲ ಇದ್ರಲ್ಲಿ.
ಹೌದು ಹೌದು ಮೇಡಮ್ ಅವರೇ. ನೋಡಿ ಅಲ್ಲ, ಇನ್ನೊಂದ್ ನೋಡಿ ಮೇಡಮ್ ಅವರೇ, ನಾವು ನೋಡಿ ಆ ಬುಕ್ಕನಲ್ಲಿ ಮಂಜುನಾಥ ಸ್ವಾಮಿನ ಕಳಗ ಹಾಕಿದ್ರೆ ನಾವು ಕಣ್ಣು ಒತ್ಕೊಂಡ್ ಬರ್ತೀವಿ ಸ್ವಾಮಿ ದೇವ್ರೆ ಅಂತಂದೇಳಿ.
ಹಾ ಹೌದು ಹೌದು ಅಷ್ಟೇ, ನಾವು ದೇವ್ರನ್ನ ನಂಬ್ತೀವಿ ಅಷ್ಟೇ.
ಅವರೆಲ್ಲಿ ಅವ್ರು ನೋಡಿ ಮೇಡಮ್, ಆ ಬುಕ್ ಹೆಂಗ್ ಬಿಸಾಕ್ತಾರೆ? ಐದು ರೂಪಾಯಿ ಕಮ್ಮಿ ಇದೆ, ಹತ್ತು ರೂಪಾಯಿ ಕಮ್ಮಿ ಇದೆ ಅಂದ್ರೆ ಬುಕ್ ಅನ್ನು ಬಿಸಾಕ್ತಾವ್ರೆ. ಅಂದ್ರೆ ದೇವ್ರ ಹೆಸರು ಲೂಟಿ ಮಾಡೋರು ಅವರು, ಅವರಿಗೆ ಆ ಭಕ್ತಿ ಇಲ್ಲ.
ಹೌದು ಸರ್, ಹೌದು ಹೌದು.
ಮತ್ತೆ ಎದುರ್ಸೋದು ಮಾತ್ರ ಮಂಜುನಾಥ ಸ್ವಾಮಿ ಹೆಸರೇಳಿ ನಮ್ಮನ್ನ ದರೋಡೆ ಮಾಡ್ತಾವ್ರೆ.
ಇರ್ಲಿ ಬಿಡಿ, ಸುಮ್ ಕಲಿಯುಗದಲ್ಲಿ ದೇವ್ರು ನೋಡುವ ಈಶ್ವ ಹೆಗ್ಡೆ ಅವರ ಇಲ್ಲ ನಮ್ಮ ಲಿಂಗ ಈಶ್ವರನ ನೋಡೇ ಬಿಡುವ, ಗೊತ್ತಾಗುತ್ತೆ ಅಷ್ಟೇ.
ಹ್ಮ್ ಅದೇ ಮತ್ತೆ ಹೌದು, ಅವ್ರಿಗೆ ಹೇಳ್ರಿ ಮೇಡಮ್, ಅವರು ಜೈನರು, ನಮ್ಗೆ ಹಿಂದೂ ದೇವಾಲಯನ ಇಟ್ಕೊಂಡು ದಂಧೆ ಮಾಡ್ತಾವ್ರೆ. ಇದು ಜನಗಳಿಗೆ ಯಾಕೆ ಗೊತ್ತಾಗ್ತಿಲ್ಲ ನನಗಂತೂ ಅರ್ಥ ಆಗ್ತಿಲ್ಲ ಮೇಡಮ್ ಅವರೇ. ಎಷ್ಟು ಪ್ರಸಾರ ಮಾಡ್ತಾ ಇದೀವಿ ಮೇಡಮ್.
ನಮ್ಮ ಉತ್ತರ ಕನ್ನಡದಲ್ಲಿ ಆಲ್ಮೋಸ್ಟ್ ಎಲ್ಲರೂ ತುಂಬ್ತಾನೆ ಇದ್ದಾರೆ ಸರ್, ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಫಸ್ಟ್ ಅಪ್ ನೀವ್ ಇಡ್ರಿ ಮೇಡಮ್ ಅವರೇ, ಏನಾಗೋದಿಲ್ಲ, ನೀವೇ ತಗೊಳ್ಳಿ. ಈ ತರ ಇದೆ, ಈ ತರ ಇದೆ ಎಲ್ಲ ಶೇರ್ ಮಾಡಿ ಮೇಡಮ್ ಅವರೇ. ನೀವು ನೀವು ಮಾತಾಡಿರ್ತಕ್ಕಂಥದ್ದು ನಿಮಗೆ ಕಳಿಸ್ತೀನಿ ವಾಟ್ಸಪ್ ಅಲ್ಲಿ, ಅದನ್ನೆಲ್ಲ ಲಿಂಕ್ ಲಿಂಕ್ ಎಲ್ಲ ಕಳಿಸಿ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ ಗ್ರೂಪ್ ಅಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕಳಿಸಿ ಮೇಡಮ್ ಅವರೇ, ಏನ್ ತೊಂದರೆ ಇಲ್ಲ.
ಹಾ ಓಕೆ ಓಕೆ ಓಕೆ.
ಎಲ್ಲ ಕೇಳಿಸ್ಕೊಂಡು ಸ್ವಲ್ಪ ಅವರು ಸ್ಟಾಪ್ ಮಾಡ್ಲಿ. ಅಂದ್ರೆ ನಾವು ನೋಡಿ ದುಡ್ಡು ಕಟ್ಟೋದಂತಂದು ನಮ್ಮ ಹೆಣ್ಮಕ್ಳು ಅಂದ್ರೆ ನಮ್ಮನೆ ಮಗಳ ಅಂದ್ಕೊಂಡು ಅಂದ್ಕೊಂಬಂದ್ ಮೇಡಮ್ ಅವರೇ, ಅಂತ ಅತ್ಯಾಚಾರಕ್ಕೆಲ್ಲ ಬಳಸ್
ನಮ್ಗೆ ಸರ್ ಎಲ್ಲರೂ ಒಂದೇ ಸರ್, ಯಾರು ಕಷ್ಟ ಯಾರು ಯಾರಿಗೂ ಒಂದ್ ರೂಪಾಯಿ ಮೋಸ ಆಗ್ಬಾರ್ದಂತ ನನ್ನ ಭಾವನೆ.
ಹ್ಮ್ ಹೌದು ಹೌದು ಮೇಡಮ್ ಅವ್ರೆ, ಹೌದು ಮೇಡಮ್, ಅದಕ್ಕೋಸ್ಕರ
ನಾವು ಕಷ್ಟದಲ್ಲಿದ್ದೀವಿ ಸರ್, ನಮ್ಗೆ ಇನ್ನೊಬ್ರು ದುಡ್ಡು ಬೇಡ, ಯಾರು ಮೋಸ ಆಗ್ಬಾರ್ದಂತ ನನ್ನ ಇದು ಅಷ್ಟೇ, ಮತ್ತೇನಿಲ್ಲ.
ಹ್ಮ್ ಹ್ಮ್ ಹೌದು ಮೇಡಮ್ ಅವ್ರೆ, ಹೌದು ಹೌದು ಮೇಡಮ್ ಅವರೇ. ಸರಿ ಮೇಡಮ್ ಅವರೇ, ಇದು ಕಾಲ್ ರೆಕಾರ್ಡ್ ಮಾಡಿದೀನಿ, ಬೆಳಿಗ್ಗೆ ತಟ್ಟಿಗೆ ಯೂಟ್ಯೂಬಲ್ಲಿ ಹಾಕ್ತೀನಿ ಮೇಡಮ್ ಅವರೇ, ನಿಮಗೆ ಕೂಡ ಕಳಿಸ್ತೀನಿ ನೋಡಿ.
Okay sir, okay
Okay madam ಅವರೇ, thank you madam ಅವರೇ, thank you thank you thank you madam.
okay.